ಮಳೆಯಿಂದ ಜಲಪಾತಗಳಿಗೆ ಜೀವಕಳೆ ಬಂದಿದೆ. ಶರಾವತಿ ನದಿ ಧುಮ್ಮುಕ್ತಿದೆ. ಶಿವಮೊಗ್ಗದ ಸಾಗರ ತಾಲೂಕಿನ ಜೋಗ ಜಲಪಾತ ಭೋರ್ಗರೆಯುತ್ತಿದ್ದು ಪ್ರವಾಸಿಗರ ದಂಡೆ ಆಗಮಿಸುತ್ತಿದೆ. ಲಿಂಗನಮಕ್ಕಿ ಡ್ಯಾಂನಿಂದ ಆರು ಸಾವಿರ ಕ್ಯೂಸೆಕ್ ನೀರನ್ನು ನದಿಗೆ ಹೊರಬಿಟ್ಟಿದ್ದು ಜೋಗದ ಜಲಪಾತಗಳು ಅಬ್ಬರಿಸುತ್ತಿವೆ. ಉಡುಪಿಯ ಕಾರ್ಕಳ ತಾಲೂಕಿನ ದುರ್ಗಾ ಜಲಪಾತದಲ್ಲೂ ಜಲತಾಂಡವವಾಡ್ತಿದೆ. ಮಳೆಯಿಂದಾಗಿ ಸಾಕಷ್ಟು ಜಲಪಾತ ಜಲಪಾತಗಳು ತುಂಬಿ ತುಳುಕ್ತಾ ಇವೆ. ಅದರಲ್ಲಿ ಬಹಳ ಮುಖ್ಯವಾಗಿ ಶರಾವತಿ ನದಿ ಧುಮ್ಮುಕ್ತಿದೆ. ಶಿವಮೊಗ್ಗದ ಸಾಗರ ತಾಲೂಕಿನ ಜೋಗ ಜಲಪಾತ ಇದೀಗ ಭೋರ್ಗರೆಯುತ್ತಿದೆ. ಪ್ರವಾಸಿಗರ ದಂಡೆ ಇದೀಗ ಜೋಗ ಜಲಪಾತದ ಸೌಂದರ್ಯವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಆಗಮಿಸ್ತಾ ಇದೆ. ಇನ್ನು ಲಿಂಗನಮಕ್ಕಿ ಡ್ಯಾಂನಿಂದ ಸುಮಾರು ಆರು ಸಾವಿರ ಕ್ಯೂಸೆಕ್ ನೀರನ್ನ ನದಿಗೆ ಹೊರಬಿಟ್ಟಿರೋದ್ರಿಂದಾಗಿ ಜೋಗದ ಜಲಪಾತಗಳು ಅಬ್ಬರಿಸ್ತಿವೆ. ಇತ್ತ ಉಡುಪಿಯ ಕಾರ್ಕಳ ತಾಲೂಕಿನ ದುರ್ಗಾ ಜಲಪಾತದಲ್ಲೂ ಕೂಡ ಜಲತಾಂಡವ ಆಡ್ತಿದೆ.